ಆ
ಯಾಕೆ ವೈಭವ್, ಏನಾಯ್ತು?
ಇಲ್ಲ, ಇವತ್ತು ಬೆಳಗ್ಗೆ ಸ್ವಲ್ಪ ಜಿಮ್ಮಿಗೆ ಹೋಗಿದ್ದೆ, ಸ್ವಲ್ಪ ಕೈ ಹಿಡಿದಿದೆ ಅಷ್ಟೇ.
ಅಲ್ಲಿ ಪ್ರಜ್ಞೆ ಇರುತ್ತೆ, ವಿತ್ ಕಾನ್ಶಿಯಸ್. ಆದ್ರೆ ನಿದ್ರೆ ಮಾಡುವಾಗ ವಿದೌಟ್ ಕಾನ್ಶಿಯಸ್, ಅಲ್ಲಿ ಪ್ರಜ್ಞೆ ಇರೋದಿಲ್ಲ.
ಇವಾಗ ಪುಟ್ ಪುಟಾಣಿ ಮಕ್ಕಳನ್ನ ಒಂದ್ ಕಡೆ ಕೂರ್ಸೋದೇ ತುಂಬ ಕಷ್ಟ. ಕೂರ್ಸಿದ್ರೆ ಅವ್ರಿಗೆ ಕಣ್ಮುಟ್ಸಿ ಯೋಗ ಮತ್ತು ಧ್ಯಾನ ಮಾಡ್ಸೋದಂತೂ ಇನ್ನೂ ದೊಡ್ಡ ಕಷ್ಟ.
ಹಾವನ್ನು ನೋಡ್ತಾರೆ. ಹಾವನ್ನ ನೋಡಿದ ತಕ್ಷಣ ಅವ್ರಿಗೆ ಹೇಳುದು ಭುಜಂಗಾಸನ. ಭುಜಂಗಾಸನ ಮತ್ತು ಹಾವಿಗೆ ಸಂಬಂಧ ಇದೆ. ಮಾರ್ಜಾಲಾಸನ, ಅದಕ್ಕೂ ಬೆಕ್ಕಿಗೂ ಸಂಬಂಧ ಇದೆ. ಅಥವಾ ಗ್ರಾಸ್ ಹಾಪರ್ ಪೋಸ್ಚರ್, ಶಲಭಾಸನ, ಬಿಲ್ಲಿನ ಆಕೃತಿ ಹೋಲುವ ಧನುರಾಸನ, ಮತ್ತು ಮರವನ್ನು ತೋರಿಸ್ಬೇಕು ಅನ್ನೋ ವೃಕ್ಷಾಸನ. ಈ ರೀತಿ ಸ್ಟ್ಯಾಂಡ್ ಸ್ಟಿಲ್, ನಿಲ್ಬೇಕು ಅಂತ ಹೇಳಿದ ತಕ್ಷಣ ಅವ್ರಿಗೊಂದು ನಿಲ್ಬೇಕು ಅಂತ ಭಾವನೆ ಬರುತ್ತೆ. ಹೆಂಗಾದ್ರೂ ಬಿದ್ರಾದ್ರೂ ಸರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಮಾಡಬೇಕು ಅಂದ್ರೆ ನಾ ಯೋಗ ಮಾಡ್ಬೇಕನ್ನೋ ಸೆಲ್ಫ್ ಮೋಟಿವೇಶನ್ನ ಹೇಗೆ ಮಾಡ್ಕೋಬೇಕು ಗುರುಜಿ?
ಸಂಘದ ಪ್ರಚಾರಕರು ದಿವಂಗತ ಶ್ರೀ ಅಜಿತ್ ಕುಮಾರ್ ಅವರು ಆಕ್ಚುಲಿ ಸಂಘದ ಪ್ರಚಾರಕರಾಗಿದ್ರು. ಅವರಿಗೆ ಯೋಗದ ಮೇಲೆ ತುಂಬಾ ಆಸಕ್ತಿ ಹುಟ್ಕೊಳ್ತು. ಆರೋಗ್ಯ ರಕ್ಷಣೆ ಮಾಡ್ಕೋಬೇಕು ಹೇಳಿ ಅವರು ಫಸ್ಟ್ ಅವ್ರ ಅಭ್ಯಾಸ ಮಾಡ್ಕೊಂಡ್ರು. ಅವ್ರ ಅಭ್ಯಾಸ ಮಾಡಿದ್ರೆ ಇಲ್ಲಿ ಅಂದ್ರೆ ಅವರ ಗುರುಗಳು ಡಾಕ್ಟರ್ ಬಿ ಕೆ ಅಯ್ಯಂಗಾರ್, ಅದು ಜಗದ್ವಿಖ್ಯಾತ ಅವರು ಯೋಗ ಗುರುಗಳವರು.
ನೀವು ಕಂಡಂಥ ಯಾರಾದರೂ ಒಬ್ಬರು ವ್ಯಕ್ತಿಯಲ್ಲಿ ಯೋಗ ಮತ್ತು ಧ್ಯಾನದಿಂದ ವೈಯಕ್ತಿಕವಾಗಿ ಏನಾದ್ರು ಬದಲಾವಣೆ ಆಗಿದ್ರೆ ಯಾವ್ದಾದ್ರು ಒಂದು ಇನ್ಸ್ಪೈರಿಂಗ್ Story ಹೇಳ್ಬೋದಾ?
ಆದಷ್ಟು ಕೆಳಗೆ ಇಳ್ಕೊಳ್ಳಿ, ಹಾ, ಬ್ಯಾಕ್ ಬೆಂಡಿಂಗ್ ಬೇಡ, ನಾರ್ಮಲ್ ಆಗಿ ಇನ್ನೇಲ್ ಎಕ್ಸೇಲ್ ಮಾಡಿ. ಇಲ್ಲಿ ಭುಜದಲ್ಲಿ ಸ್ವಲ್ಪ ಸೆಳೆತ ಉಂಟಾಗತ್ತೆ, ನೀವು ಅದನ್ನ ಅನುಭವಿಸ್ಬೇಕು. ಡೀಪ್ ಆಗಿ ಇನ್ನೇಲ್ ಮಾಡಬೇಕು, ಎಕ್ಸೇಲ್ ಡೀಪ್ ಆಗಿ ಮಾಡಿ, ಮಸಲ್ಸ್ ರಿಲ್ಯಾಕ್ಸ್ ಆಗ್ಬೇಕು. ಈಗ ನೀವು ಸಂತೋಷವಾಗಿದ್ದೀರಿ ಅಂತ ಅನ್ಸುತ್ತೆ. ಈಗ ಮೊದಲು ಇಬ್ಬರಲ್ಲೂ ಕೂಡ ಸ್ವಲ್ಪ ಒತ್ತಡ ಇತ್ತು, ಬೇಜಾರಲ್ಲಿ ಇದ್ರು. ಈಗ ತುಂಬಾ ಖುಷಿಯಲ್ಲಿದ್ದೀರಾ, ಖುಷಿ ಆಗ್ತಾ ಇದೆ.